ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಮಿ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಈಗಾಗಲೇ ನಾನು ಕನಸಿನ ಬಗ್ಗೆ ತುಂಬ ವೀಡಿಯೋಸ್ ಮಾಡಿ ಹಾಕ್ತಾ ಇದ್ದೇನೆ. ಅಂದರೆ ತಿಳ್ಕೊಳ್ಳಿ, ತುಂಬ ಪ್ರಶ್ನೆಗಳು ಕೂಡ ಈಗಲೂ ಬರ್ತವೆ, ಹಿಂದೆನೂ ತುಂಬ ಬರ್ತಾ ಇತ್ತು. ಅಂದರೆ ಬ್ರಹ್ಮ ಮುಹೂರ್ತದಲ್ಲಿ ಬಿದ್ದಂಥ ಕನಸಿಗೆ ಒಂದು ಅದರದ್ದೇ ಆದಂಥ ಮಹತ್ವ ಇರುವಂಥದ್ದು. ಮತ್ತು ದೇವರುಗಳಿಗೆ ಸಂಬಂಧಪಟ್ಟ ಯಾವುದೇ ಕನಸು ಬಿದ್ದರೂ ಕೂಡ ಅದಕ್ಕೆ ಅದು ತುಂಬ ಒಳ್ಳೆಯದು ಮತ್ತು ಅದು ಏನೋ ಒಂದು ನಮಗೆ ಒಳ್ಳೆಯದನ್ನು ಮಾಡುವಂಥದ್ದು. ಅಂದರೆ ಬೇರೆ ಬೇರೆ ಕನಸುಗಳು ಕೂಡ ಎಲ್ಲವೂ ಕೆಟ್ಟದಾಗುತ್ತೆ ಅಂತಲ್ಲ, ಒಳ್ಳೆಯದಾಗುತ್ತೆ. ಅಂದರೆ ಮಾರನೇ ದಿವಸ ಒಳ್ಳೆಯದಾಗುತ್ತೆ ಅಂತಲ್ಲ, ಮುಂದಿನ ದಿನಗಳ ಒಂದು ಮುನ್ಸೂಚನೆ ಅಂತ ಹೇಳ್ಬೋದು. ಪಕ್ಷಿಗಳು ಹಾರುವುದನ್ನು ಏನಾದರೂ ನಿಮ್ಮ ಕನಸಿನಲ್ಲಿ ಕಂಡ್ರೆ, ಯಾವುದೇ ರೀತಿಯ ಪಕ್ಷಿಗಳು ಹಾರುವುದನ್ನು ಕಂಡ್ರೆ, ಆ ಥರ ಕನಸು ಬಿದ್ದರೆ ಅದು ಯಾವುದನ್ನು ಸೂಚಿಸುತ್ತೆ, ಏನು ಅದರ ಅರ್ಥ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದಕ್ಕೆ ಮುಂಚೆ ಚಾನಲ್ ನೋಡ್ತಾ ಇದ್ದೀವಿ, ನೀವು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿದ ಆಲ್ ಅಂತ ಬರ್ತಾ ಕ್ಲಿಕ್ ಮಾಡಿದರೆ ಮಾತ್ರ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಆಧ್ಯಾತ್ಮಿಕಕ್ಕೆ, ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋವನ್ನು ಹಾಕ್ತಾ ಇರ್ತೇನೆ. ಹಾಗೆ ಇನ್ನೊಂದು, ಏನಾದರೂ ನಿಮ್ಮ ಸಮಸ್ಯೆ ಇದೆ, ನನ್ನ ಜೊತೆ ಮುಕ್ತವಾಗಿ ಹಂಚ್ಕೋಬೇಕು, ಏನಾದರೂ ಪರಿಹಾರ ಬೇಕು ಅಂದರೆ ಖಂಡಿತವಾಗ್ಲೂ ಪ್ರಶ್ನೆ ಮುಖಾಂತರ ಕೇಳಬಹುದು. ರಾಶಿ ನಕ್ಷತ್ರ ಅಥವಾ ಡೇಟ್ ಬರ್ತ್ ಹಾಕಿ, ಎರಡು ಗೊತ್ತಿಲ್ಲ ಅಂದರೆ ಪ್ರಶ್ನೆ ಸ್ಪಷ್ಟವಾಗಿರಲಿ, ಉತ್ತರ ಕೊಡ್ತೇನೆ. ಹಾಗೆ ಯಾರಿಗಾದರೂ ನನ್ನ ಚಾನಲ್ ಮುಖಾಂತರ ನಿಮ್ಮ ಪರವಾಗಿ ವಿಶ್ ಮಾಡಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಅದನ್ನು ತಿಳಿಸ್ಬೋದು. ಹಾಗೆಯೇ ಕೆಲವರಿಗೆ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಗೊತ್ತಿರೋದಿಲ್ಲ, ತಿಳ್ಕೋಬೇಕು ಮನಸ್ಸಿದ್ದರೆ ಖಂಡಿತವಾಗ್ಲೂ ಅದನ್ನು ಕೇಳಬಹುದು. ಎಲ್ಲದಕ್ಕೂ ಉತ್ತರ ಕೊಟ್ಟೆ ಕೊಡ್ತೇನೆ. ನಾನು ನಿಮ್ಮ ಜೊತೆ ಇರುವುದರ ಜೊತೆಗೆ ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿಯ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ನನ್ನ ಪ್ರೀತಿಯ ವೀಕ್ಷಕ ಬಂಧು, ನನ್ನ ಕುಟುಂಬ ಸದಸ್ಯರೇ ಆಗಿರುವಂಥ ಒಂದು ಆಗಿ ಹೋಗಿದ್ದಾರೆ ಇವರೆಲ್ಲ. ಅದರಲ್ಲಿ ಶ್ರೀನಿವಾಸ ಮೂರ್ತಿಯವರ ಹುಟ್ಟಿದ ಹಬ್ಬ ಇವತ್ತು ಜುಲೈ 1ಕ್ಕೆ. ಆ ಒಂದು ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ಮೂರ್ತಿಗಳ ಮೇಲೆ ಸದಾ ಇರಲಿ. ಅವರಿಗೆ ಆಯಸ್ಸು, ಆರೋಗ್ಯ, ಹಾಗೆಯೇ ಅವರ ಏನಾದರೂ ಕನಸಿದ್ರೆ ಅದೆಲ್ಲ ನನಸಾಗಲಿ ಅಂತ ನಾನು ಮನಸ್ಸು ತುಂಬಿ ಹಾರೈಸ್ತಾ ಇದ್ದೇನೆ. ಹಾಗೆಯೇ ಆ ಒಂದು ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದನೂ ಅವರನ್ನು ಸದಾ ಕಾಪಾಡಲಿ, ಒಳ್ಳೆಯದಾಗಲಿ ಮೂರ್ತಿಗಳೇ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಇದ್ದೇನೆ. ಹಾಗೆ ಪಕ್ಷಿಗಳು ಹಾರೋದನ್ನು ನೀವು ಕನಸಿನಲ್ಲಿ ಕಂಡ್ರೆ ಅದು ಅಷ್ಟು ಒಳ್ಳೆಯದಲ್ಲ, ಅಶುಭ. ಅಂದರೆ ಅದು ಕೂಡ ಎಸ್ಪೆಷಲಿ ಬ್ರಹ್ಮ ಮುಹೂರ್ತದಲ್ಲಿ ನಾನು ಹೇಳುವಂಥದ್ದು. ಅದು ಏನಾಗುತ್ತೆ ಅಂದರೆ ಹಣದ ನಷ್ಟವನ್ನು, ಆರ್ಥಿಕ ನಷ್ಟವನ್ನು ಸೂಚಿಸುವಂಥದ್ದು. ಏನೋ ಒಂದು ನಮಗೆ ಹಣದ ಸಮಸ್ಯೆ ಬರುವಂಥದ್ದು ಅಥವಾ ಯಾವುದೋ ಒಂದು ಹಣಕಾಸಿನ ವಿಚಾರದಲ್ಲಿ ನಮಗೆ ನಷ್ಟವಾಗುವಂಥದ್ದು, ಅದು ಅಷ್ಟು ಶುಭವಲ್ಲ. ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು ಈ ಥರ ಎಲ್ಲ ಕನಸು ಬಿದ್ದಾಗ. ಅದು ಕೂಡ ಬ್ರಹ್ಮ ಮುಹೂರ್ತದಲ್ಲಿ ಬಿದ್ದಂಥ ಕನಸಿಗೆ ಅದರದ್ದಾದ ಮಹತ್ವ ಇದೆ. ಧನ್ಯವಾದಗಳು.